Hello fams, welcome back to Roja Achar vlog. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ಮಹಾಶಿವರಾತ್ರಿ. ಎಲ್ಲರಿಗೂ ಶಿವ ಒಳ್ಳೇದು ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಶಿವರಾತ್ರಿಗೆ ಪಾನಕ ಮತ್ತು ಕೋಸಂಬರಿ ಮಾಡ್ಕೊತಾ ಇದ್ದೀವಿ. ನಿಮಗೆಲ್ಲರಿಗೂ ಗೊತ್ತು, ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಆ್ಯಂಡ್ ಎಲ್ಲರ ಮನೆಯಲ್ಲೂ ಅಷ್ಟೇ ಪಾನಕ ಕೋಸಂಬರಿ ಮಾಡ್ಕೊಂಡೇ ಮಾಡ್ಕೊತಾರೆ. ಆ್ಯಂಡ್ ನಾನು ನೈವೇದ್ಯಕ್ಕೆ ಅದನ್ನೇ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾವು ರೈಸ್ ಒಂದು ಊಟ ಮಾಡೋದಿಲ್ಲ, ಸೊ ಫಲಾರದಲ್ಲೇ ಇರ್ತೀವಿ ಇವತ್ತು ಹೋಲ್ ಡೇ. ಬನ್ನಿ ಪಾನಕ ಕೋಸಂಬರಿ ಮಾಡಿ ಪೂಜೆ ಮಾಡೋಣ.
ನಾವಿಲ್ಲಿ ಪಾನಕಾಗೆ ಮೇನಾಗಿ ಬೆಲ್ಲನೇ ಹಾಕೋದು. ಸೊ ಪಾನಕದ ರೆಸಿಪಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ನಾನಿಲ್ಲಿ ನೈವೇದ್ಯಕ್ಕೆ ಪಾನಕ ಕೋಸಂಬರಿ ಆ್ಯಂಡ್ ಉಸ್ಲಿ ಮಾಡಿದ್ದೆ.
ಸರಿ, ಓಂ ನಮಃ ಶಿವಾಯ ಅನ್ನು. ಅಡ್ಬೀಳು ಹೇಳು. ಹ್ಯಾಪಿ ಹ್ಯಾಪಿ ಬರ್ತಡೇ ಅಲ್ಲ, ಹ್ಯಾಪಿ ಮಹಾ ಶಿವರಾತ್ರಿ. ಎಲ್ಲರಿಗೂ ಜಾಗರಣೆ ಮಾಡ್ರಿ. ಓಕೆ. ಆ್ಯಂಡ್ ನಾವಿವತ್ತು ಪೂಜೆಗೆ ಹೂಗಳ ಜೊತೆಗೆ ದವಣನೂ ಹಾಕ್ತೀವಿ, because ದವಣ ಲಾರ್ಡ್ ಶಿವಂಗೆ ವರ್ಷಿಪ್ ಮಾಡೋಕ್ಕೋಸ್ಕರ ಯೂಸ್ ಮಾಡುವಂಥದ್ದು. ಆ್ಯಂಡ್ ಅದರಿಂದ ಬರೋ ಸ್ಮೆಲ್ ಆಗಿರ್ಬೋದು, ಆ್ಯಂಡ್ ನಾವು ಅದನ್ನು ಪಾನಕಗೂ ಹಾಕ್ತೀವಿ, because ಅದನ್ನ ಫ್ಲೇವರ್ ಬಿಡಲಿ ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಇವತ್ತು ಎಲ್ಲ ದೇವಸ್ಥಾನಗಳಲ್ಲಾಗಿರ್ಬೋದು, ಎಲ್ಲರ ಮನೆಯಲ್ಲೂ ಅಷ್ಟೇ ಹೂಗಳ ಜೊತೆಗೆ ದವಣನೂ ಸೇರಿಸಿ ಪೂಜೆ ಮಾಡ್ತಾರೆ. ಶಿವರಾತ್ರಿ ಅಂದ ತಕ್ಷಣ ನಮ್ಮದು ಚೈಲ್ಡ್ಹುಡ್ ಡೇಸಲ್ಲೆಲ್ಲ ಹೆಂಗೆ ಅಂತ ಅಂದರೆ ಏನೋ ಒಂಥರ ಎಕ್ಸೈಟ್ಮೆಂಟು. Because ಜಾಗರಣೆ ಮಾಡಬೇಕು, ಜಾಗರಣೆ ಮಾಡಿ ನೆಕ್ಸ್ಟ್ ಡೇ ರಜಾ ಹಾಕ್ತಿದ್ವಿ. ಶಿವರಾತ್ರಿ ಬಂತು ಅಂದರೆ ಏನೋ ಒಂಥರ ಖುಷಿ. ದೇವಸ್ಥಾನಕ್ಕೆ ಹೋಗೋದು ರಾತ್ರಿ ಹೊತ್ತು ಆ್ಯಂಡ್ ಆಟಾಡೋದು ಮೇನು ನಮ್ಮದು, ನಮ್ಮ ಕಸಿನ್ಸ್ ಗ್ರೂಪು ಆಗಲಿ, ನಮ್ಮ ಅಕ್ಕಪಕ್ಕ ಮನೆ ಎಲ್ಲರೂ ಒಂದು ಗ್ರೂಪ್ ಮಾಡ್ಕೊಂಡು ರಾತ್ರಿ ಎಷ್ಟೋ ತನಕ ಆಟಾಡ್ತಾಯಿದ್ವಿ. ಆಮೇಲೆ ಹೋಗಿ ಮಲ್ಕೊಳೋದು. ಬೆಳಗ್ಗೆ ಇಲ್ಲ ನನಗೆ ನಿದ್ದೆ ಬರ್ತಾ ಇದೆ, ಅಲ್ಲಿ ರಾತ್ರಿ ಲೇಟಾಗಿ ಮಲ್ಕೊಂಡೆ ಸ್ಕೂಲ್ ಚೆಕ್. ನಮ್ಮ ಕಸಿನ್ಸ್ ಏನು ಮಾಡ್ತಿದ್ವಿ, 108 ಸರಿ ಒಂದು ಶೀಟ್ ತೊಗೊಂಡು ಓಂ ನಮಃ ಶಿವಾಯ ಅಂತ ಬರೆದ್ಬಿಟ್ಟು ನೆಕ್ಸ್ಟ್ ಡೇ ದೇವಸ್ಥಾನಕ್ಕೆ ಹೋಗಿ ಆ ಚೀಟಿನ ಉಂಡಿಯಲ್ಲಿ ಹಾಕಿ ಬರೋದು. ಹಿಂಗೆ ಮಾಡ್ಕೊಂಡು ಸೊ ಏನೋ ಒಂಥರ ಚಂದ, ಚೈಲ್ಡ್ಹುಡ್ ಡೇಸೇ ಚಂದ. ಸೊ ಗಾಯ್ಸ್, ನಾವಿವಾಗ ಕಾಡು ಮಲ್ಲೇಶ್ವರಮಲ್ಲಿರೋದು ದೇವಸ್ಥಾನ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ.
ಸೊ ಬನ್ನಿ, ಅಲ್ಲಿ ಹೋಗಿ ಸಿಗುವ. ಫುಲ್ ಜನ ಅಂದರೆ ಜನ ಇದ್ದಾರೆ. ಅಪ್ಪ, ಅಂತೂ ದರ್ಶನ ಆಯಿತು ದೇವರಿಂದು. ಯಾರು ಕೊಟ್ಟಿದ್ದಿದ್ದು? ಜಿಜ್ಜಿ ಕೊಟ್ಟಿದ್ದಾ? ಜಿಜ್ಜಿ ಕೊಟ್ಟಿದ್ದಾ? ಚೆನ್ನಾಗಿತ್ತು, ಬಟ್ ತುಂಬ ರಶ್.
ತುಂಬ ರಶ್ ಇತ್ತು.
ಮೂರು ಸೈಡಿಂದ ಬಿಡ್ತಾ ಇದ್ರು ಲೈನಿಗೆ. ಸೊ
ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಎಲ್ಲ ಕ್ರೌಡ್ ಆಗಿ.
ನನಗೆ ಒಳ್ಳೆ ಧರ್ಮಸ್ಥಳದಲ್ಲಿ ಹೋದಾಗ ಫೀಲ್ ಆಯಿತು.
ತಿರುಪತಿ ತಿರುಪತಿ.
ಆ ತಿರುಪತಿನಲ್ಲೂ ರಶ್. ಗೈಸ್, ಇವಾಗ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹಂಗೆ ಲಸ್ಸಿ ಕುಡ್ಕೊಂಡು ಬಂದು ಮನೆಗೆ ಹೋಗ್ತಾ ಇದ್ದೀವಿ. ಪಾರಿವಾಳ ಇದೆ ಇಲ್ಲೇ ಕುತ್ಕೊಂಡೈತೆ. ಇವಾಗ ಬಂದ್ವಿ ನಾವು ಮನೆಗೆ. ದೇವಸ್ಥಾನ ಫಸ್ಟ್ ಟೈಮ್ ನಾನು ಹೋಗಿದ್ದು, ನೋಡಿರಲಿಲ್ಲ ದೇವ್ರನ್ನ. ಬಟ್ ತುಂಬ ಜನ ಇದ್ದಿದ್ದು ಕಾರಣ ತುಂಬ ನೂಕೋದು ಮಾಡೋದು ಎಲ್ಲ ಆಗಿ ನೋಡಿದೆ, ಒಟ್ಟು ದರ್ಶನ ಮಾಡಿದ್ವಿ. ಬಟ್ ಅಷ್ಟು ಫೋಟೋ ಆಗಲಿ ವಿಡಿಯೋ ಆಗಲಿ ಏನು ತಕ್ಕೊಳಕ್ಕಾಗಿಲ್ಲ. ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು. ಸೊ ಗೈಸ್, ಇವತ್ತು ಯಾಕೆ ಶಿವರಾತ್ರಿ ಮಾಡ್ತೀವಿ ಅಂತ ಅಂದರೆ, ಇವತ್ತಿನ ದಿನ ಶಿವ ಮತ್ತು ಪಾರ್ವತಿ ಮದುವೆ ಆಗಿರೋ ದಿನ ಅಂತಾರೆ, ಆ್ಯಂಡ್ ತಾಂಡವ ಆಡಿರೋ ದಿನ. ಆ್ಯಂಡ್ ಮೇನಾಗಿ ಸಮುದ್ರ ಮಂಥನ ಮಾಡೋ ಟೈಮಲ್ಲಿ ವಿಷ ಉತ್ಪತ್ತಿ ಆಗುತ್ತೆ. ಸೊ ಮನ್ಕುಲಕ್ಕೆ ದೇವತೆಗಳಿಗೆಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ಶಿವನೇ ವಿಷನ ಕುಡಿತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ವಿಷ ಇಲ್ಲಿ ಕೂತಿರೋದಕ್ಕೋಸ್ಕರ ನೀಲಕಂಠ ಅಂತ ಕರೀತಾರೆ. ಸೊ ಶಿವಂಗೆ ಹಾನರ್ ಮಾಡೋಕ್ಕೋಸ್ಕರ ಈ ಡೇ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಒಬ್ರೊಬ್ರು ರೈಸ್ ಉಪವಾಸ ಮಾಡ್ತಾರೆ, ಒಬ್ರೊಬ್ರು ರೈಸ್ ತಿನ್ನಲ್ಲ, ಆ್ಯಂಡ್ ಒಬ್ರೊಬ್ರು ಓಲ್ಡ್ ಡೇ ಜಾಗರಣೆ ಮಾಡ್ತಾರೆ. ಸೊ ಒಬ್ರೊಬ್ರದ್ದು ರಿಚುವಲ್ಸ್ ಏನಿದೆ ಅದನ್ನೆಲ್ಲ ಮಾಡ್ತಾರೆ. ಸೊ ನಾವು ಇವತ್ತಿನ ದಿನ ಅನ್ನ ಊಟ ಮಾಡಲ್ಲ. ಸೊ ಅದು ಬದಲಾಗಿ panaka, kosambari, ಹಣ್ಣುಗಳು, ಫಲಹಾರ ಈ ಥರದ್ದು ಮಾತ್ರ ತಿಂತೀವಿ ನಾವು. ಫ್ರೆಂಡ್ಸ್, ನಾನು ಇವಾಗ ರಾತ್ರಿಗೆ ಚಪಾತಿ ಮತ್ತು ಅದಕ್ಕೆ ಬೀಟ್ರೋಟ್ ಪಲ್ಯ ಮಾಡಿಟ್ಕೊತಾ ಇದ್ದೀನಿ.
ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬೆಲ್ಪತ್ರೆ ಮಾದೇವ ನಿಂಗೆ.
ಗೈಸ್, ನಮ್ಮದು ಊಟ ಆಯಿತು. ಇವಾಗ ಇಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂತ, ರಾತ್ರಿ ಒಂದು ರೌಂಡ್ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆಲ್ಲ. ಶಿವರಾತ್ರಿ ಅಂದರೆ ಜಾಗರಣೆ ಮಾಡೋದು ಅಲ್ಲ. ಸೊ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಈಶ್ವರ ದೇವಸ್ಥಾನ ಇತ್ತು, ಬಂದಿದ್ದೀವಿ.
ನಾವು ಹಾಗೆ ಇನ್ನೂ ಒಂದು 2-3 ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೊರಟ್ವಿ. ಸೊ ಇಲ್ಲಿಗೆ ನಾನು ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ನಿಮಗೆಲ್ಲರೂ ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. So take care, bye.